ಶೋಭಾ, ಓ ಶೋಭಾ. ಹಾಂ, ಬಂದೆ ಬಂದೆ. ಓ ಗಿರ್ಜಕ್ಕ, ನೀವನ್ರಿ, ಬನ್ನಿ ಒಳಗೆ. ಟೊಮೊಟೊ ಉಂಟಾನೆ? ನಮ್ಮನೇಲೆಲ್ಲ ತರಕಾರಿ ಖಾಲಿ ಆಗದು ಮರತಿ. ಹೇಳಿದ್ದೆ ಅವ್ರಿಗೆ ನಿನ್ನೆನೆ ತರಕ್ಕೆ, ಎಲ್ಲ ಮರ್ತ್ಬಿಟ್ಟು ಬಂದರೆ. ಅವ್ರ ಎಣ್ಣೆ ಎಲ್ಲ ನೆನಪಿರ್ತದೆ ನೋಡು, ಮನೆಗೆ ಸಾಮಾನು ಬೇಕು ಅಂದರೆ ಅದೆಲ್ಲ ನೆನಪಿರಲ್ಲ. ಹ್ಞೂ, ಉಂಟು ಕಣ್ರಿ, ಕೊಡ್ತೀನಿ. ಎಂತ ಕಾಫಿ ಕುಡಿತೀರಾ, ಟೀನಾ? ಹ್ಞೂ, ಎಲ್ಲ ಗಂಡಸ್ರ ಹಣೆ ಬರೋನು ಅಷ್ಟೇ, ಅವ್ರ ಎಣ್ಣೆ ಮಾತ್ರ ನೆನಪಿರ್ತದೆ, ನಮಗೆ ಬೇಕಾಗಿದೆ ಅಂತ ನೆನಪಿರಲ್ಲ. ಟೊಮೊಟೊ ಇದ್ದರೆ ಒಂದು ಕೊಡು, ಕಾಫಿ ಗಿಫಿ ಅಂತ ಬೇಡ. ಸುವರ್ಣ ಸೂಪರ್ ಸ್ಟಾರ್ ಬರೋ ಟೈಮ್ ಆಯ್ತು, ನೋಡ್ಬೇಕು ಮರತಿ, ಇವತ್ತು ಗ್ರ್ಯಾಂಡ್ ಫಿನಾಲೆ. ಓ ಹೌದನ್ರಿ ಗಿರಿಜಕ್ಕ, ಇಷ್ಟು ಬೇಗ ಮುಗಿಸ್ತಾ ಇದಾರನ್ರಿ ಅದನ್ನು? ಹ್ಞೂ ಕಣೆ ಶೋಭಾ, ನಾಲ್ಕು ವರ್ಷ ಆತಂತೆ, ಅದಕ್ಕೆ ಮುಗಿಸ್ತಾ ಇದ್ದಾರೆ. ನಾನು ವಿಡಿಯೋ ಎಲ್ಲ ಮಾಡಿ ಕಳಿಸಿದ್ದೆ, ನನ್ನನ್ನು ಸೆಲೆಕ್ಟೇ ಮಾಡಲ ನೋಡು, ಕರೀಲೇ ಇಲ್ಲ. ಅದಕ್ಕೆ ಮತ್ತೊಂದೆಂತ ಸುವರ್ಣದ ಸ್ಟಾರ್ಟ್ ಮಾಡೋರಲ್ಲ, ಎಂಥ ಗೃಹ ಮಂತ್ರಿನೇ ಎಂಥದ್ದು, ಅದಕ್ಕೆ ಫೋನ್ ಮಾಡೀನಿ, ನೋಡ್ಬೇಕು ಬರ್ತಾರಾ ಅಂತ ಮನೆಗೆ. ಒಂದು ರೇಷ್ಮೆ ಸೀರೆ ಆದರೂ ಸಿಗ್ತದಲ್ಲ ಅಂತ. ಹೌದನ್ರಿ ಗಿರಿಜಕ್ಕ, ಹೈರೆ ನಾನು ಒಂದು ವಿಡಿಯೋ ಮಾಡಿ ಕಳಿಸ್ತೀನಿ, ನೋಡೋಣ ನಮ್ಮನೆಗೂ ಬರ್ತಾರಾ ಅಂತ ಗೃಹ ಮಂತ್ರಿ, ನನಗೂ ಒಂದು ಸೀರೆ ಸಿಗ್ತದ ನೋಡೋಣ. ಹ್ಞೂ, ಮಾಡಿ ಮಾಡು, ನೀನು ಒಂದು ವಿಡಿಯೋ ಕಳಿಸು, ನೋಡೋಣ ಇಬ್ಬರಲ್ಲಿ ಯಾರ ಮನೆಗೆ ಬರ್ತಾರೆ ಅಂತ ಹೇಳಿ. ಆದರೂ ಆ ಶಾಲಿನಿ ಬ್ಲೌಸ್ ಎಲ್ಲಿ ಹೊಲಿಸ್ತಿದ್ಲೇನು ಮರತಿ, ವಿಚಿತ್ರವಾಗಿ ಹೊಲಿಸ್ತಿದ್ರು ನೋಡಿ, ಒಂದೊಂದು ರೆಕ್ಕೆ ಪುಕ್ಕ ಅಂತ ಎಲ್ಲ ಹೇಳಿ. ಅದು ಯಾವ ಸೀರೆಗೆ ಮತ್ತೆ ಹಾಕ್ತಿರೋ ಗೊತ್ತಿಲ್ಲ. ನಾವಾದರೆ ಒಂದೇ ಕಪ್ ಬ್ಲೌಸ್ ಹೊಲಿಸಿ ಒಂದು ಹತ್ತು ಸೀರೆಗೆ ಉಡ್ತಿದ್ವಿ. ಅದು ಹೌದು ಕಣೆ, ನಮಗೆಲ್ಲಿ ಹೊಲ್ಸ್ಕೊಳಕ್ಕಾಗ್ತದೆ, ನಮಗೆಲ್ಲಿ ದುಡ್ಡುಂಟು ನಾವು ಹೊಲ್ಸೋಣ ಅಂದರು. ನಮ್ಮ ಗಂಡರಿಗೆ ಕುಡಿಯೋಕ್ಕೆ ಸಾಕಾಗಲ್ಲ ದುಡ್ಡು, ಇನ್ನು ಬ್ಲೌಸ್ ಹೊಲ್ಸೋಕೆ ದುಡ್ಡು ಕೊಡ್ತಾರಾ? ಹಾಂ ಶೋಭಾ, ಒಂದು ಟೊಮೊಟೊ ಕೊಡು, ಹೊರಡ್ತೀನಿ. ಐದು ಗಂಟೆಗೆ ಐದೇ ನಿಮಿಷ ಉಂಟು. ನಮ್ಮನೆ ಟಿ ವಿ ಅಂತೂ ಸರಿ ಇಲ್ಲ, ಆನ್ ಮಾಡಿ ಒಂದು ಹತ್ತು ನಿಮಿಷ ಬೇಕು ಟಿ ವಿ ಆನ್ ಆಗೋಕ್ಕೆ. ತಗೊಳ್ಳಿ ಗಿರ್ಜಕ್ಕ, ಎರಡೇ ಟೊಮೊಟೊ ಇರೋದು ಕಂಡು, ತಗೊಳ್ಳಿ. ನಾಳೆ ತಂದು ಕೊಡ್ತೀನತ್ತ, ಇವತ್ತರೂ ಕೇಳಿನಿ, ತಂದರೆ ನಾಳೆ ತಂದು ಕೊಡ್ತೀನಿ ಸಂಜೆ. ಹಾಂ ಸರಿ ಗಿರ್ಜಕ್ಕ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾಳೇನು ಬರ್ತೀವಿ ಗಿರ್ಜಕ್ಕನ ಜೊತೆ ಹಾಗೂ ಶೋಭಕ್ಕನ ಜೊತೆ, ಮಾತುಕತೆ ನಿಮ್ಮ ಜೊತೆ.